ನಮಸ್ಕಾರ. ಇವತ್ತು ನಾನು ಕರಾವಳಿ ಕಡೆ ಮಾಡುವಂಥ mente dosa ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ. ಇದನ್ನು ಸಿಹಿ ಹಾಕದೇನೂ ಮಾಡ್ಬೋದು, ಸಿಹಿ ಹಾಕಿ ಕೂಡ ಮಾಡ್ಬೋದು. ಉದ್ದಿನ ಬೇಳೆ ಬಳಸ್ದೇನೆ ಮೃದುವಾಗಿ ಸಿಹಿ mente dosa ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ 2 ಕಪ್ ಆಗುವಷ್ಟು ದೋಸೆ ಅಕ್ಕಿ ಮತ್ತು 1 ದೊಡ್ಡ ಚಮಚ ಆಗುವಷ್ಟು ಮೆಂತೆ ಬೀಜ ಇದೆ. ಒಂದೇ ಬೋಗುಣಿಗೆ ಹಾಕಿ ನೀರು ಹಾಕಿ ಇದನ್ನು 5 ಗಂಟೆ ನೀರಿನಲ್ಲಿ ನೆನೆಸಿಟ್ಕೊಳ್ತಾ ಇದ್ದೇನೆ. 4ರಿಂದ 5 ಗಂಟೆ ನೀರಿನಲ್ಲಿ ನೆನೆಸಿಡಬೇಕಾಗ್ತದೆ. ಚೆನ್ನಾಗಿ ನೆನಿಬೇಕು. ನಂತರ ಇದನ್ನು ರುಬ್ಬೋ ಕಲ್ಲಿಗೆ ಹಾಕಿ ತೊಳೆದು ನೀರು ಬಸಿದು ರುಬ್ಬೋ ಕಲ್ಲಿಗೆ ಹಾಕ್ತಾ ಇದ್ದೇನೆ, ಗ್ರೈಂಡರಿಗೆ ಹಾಕ್ತಾ ಇದ್ದೇನೆ. ಈ ದೋಸೆ ಹಿಟ್ಟು ರುಬ್ಬುವಾಗ ತುಂಬ ನುಣ್ಣಗೆ, ಅಂದರೆ ನೀರು ದೋಸೆಗೆ ರುಬ್ಬಿದಷ್ಟು ನುಣ್ಣಗೆ ಅಲ್ಲದೇ ಇದ್ರೂ ಕೂಡ ತುಂಬ ತರಿ ತರಿಯಾಗಿ ಕೂಡ ಇರಬಾರ್ದು, ನುಣ್ಣಗೆ ರುಬ್ಕೊಳ್ಬೇಕು. 1 ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೇನೆ. ರುಚಿನೂ ಚೆನ್ನಾಗಿರ್ತದೆ, ದೋಸೆ ಕೂಡ ಮೃದು ಆಗ್ತದೆ ಕಾಯಿ ತುರಿ ಹಾಕಿದರೆ. 1 ಕಪ್ ಆಗುವಷ್ಟು ತೆಳು ಅವಲಕ್ಕಿನ ಚೆನ್ನಾಗಿ ತೊಳೆದು ಹಾಕಿದ್ದೇನೆ. ಗಟ್ಟಿ ಅವಲಕ್ಕಿ ಹಾಕೋದಿದ್ರೆ ಅರ್ಧ ಮುಕ್ಕಾಲು ಗಂಟೆ ಮುಂಚೆನೇ ನೆನೆಸಿ ಅದನ್ನ ಮೆತ್ತಗೆ ಮಾಡಿಕೊಂಡು ನಂತರ ಹಾಕೋದು ಉತ್ತಮ. ಇಲ್ಲದೇ ಇದ್ದರೆ ಅದು ನುಣ್ಣಗಾಗೋದಿಲ್ಲ. ನುಣ್ಣಗೆ ದೋಸೆ ಹಿಟ್ಟನ್ನು ರುಬ್ಬಿದ ಮೇಲೆ ತೆಗೆದು ಒಂದು ಬೋಗುಣಿಗೆ ಹಾಕ್ಕೊಳ್ಬೇಕು. ರುಬ್ಬುವಾಗ ತುಂಬ ನೀರು ಹಾಕಬಾರ್ದು, ತುಂಬ ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ ಹಿಟ್ಟನ್ನು. ಇದಕ್ಕೆ ಸಿಹಿ mente dosa ಆದ್ದರಿಂದ ಬೆಲ್ಲ ಹಾಕ್ತಾ ಇದ್ದೇನೆ. ನಿಮ್ಮ ರುಚಿಗೆ ತಕ್ಕ ಹಾಗೆ ಸಿಹಿನ ಅಂದರೆ ಬೆಲ್ಲನ ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಬೋದು. ನಾನಿಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. mente dosa ಅಥವಾ ಮೆಂತೆ ಇಡ್ಲಿ ಮಾಡುವಾಗ, ಸಿಹಿಯಾಗಿ ಮಾಡುವಾಗ ನಾವು ಬೆಲ್ಲದ ಪ್ರಮಾಣ ಸಾಕಷ್ಟು ಹಾಕ್ತೇವೆ. ಇದಕ್ಕೆ ಇಷ್ಟು ಬೇಕಾಗ್ತದೆ, ಹದವಾಗಿ ಸಿಹಿ ಇರ್ತದೆ. ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡಿದರೆ ಉತ್ತಮ, ಬೇಗ ಹುಳಿ ಕೂಡ ಬರ್ತದೆ ಅದರಿಂದ, ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಲಿಕ್ಕಾಗ್ತದೆ. ಇದಕ್ಕೆ ಮೇಲ್ಗಡೆ 1.5 ಚಮಚ ಅಥವಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹೀಗೆ ಹಾಕಿ ತಳೆದು ಇಡಬೇಕು. ಮಾರನೇ ದಿನ ಹುಳಿ ಬಂದ ಮೇಲೆ ಅದನ್ನ ಕಲಿಸ್ಕೊಳ್ಬೋದು. 10ರಿಂದ 12 ಗಂಟೆ ಅಥವಾ ರಾತ್ರಿ ಪೂರ್ತಿ ಹುಳಿ ಆಗಲಿಕ್ಕೆ ಬಿಟ್ಟು ಬಿಡಬೇಕು. ಇದೀಗ ಪ್ರಮಾಣದಲ್ಲಿ 2ರಷ್ಟು ಆಗಿ ಕಾಣ್ತಿದೆ, ಯಾಕಂದರೆ ಚೆನ್ನಾಗಿ ಹುಳಿ ಬಂದಿದೆ ಇದು. ಚೆನ್ನಾಗಿ ಒಮ್ಮೆ ಸೌಟಿನಿಂದ ಕಲಕಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ಕಾವಲಿನ ಈಗಾಗಲೇ ಒಲೆ ಮೇಲೆ ಇಟ್ಟು ಕಾಯಲಿಕ್ಕೆ ಬಿಟ್ಟಿದ್ದೇನೆ. ಕಾವಲಿ ಚೆನ್ನಾಗಿ ಕಾದ ಮೇಲೆ ಉರಿನ ಚಿಕ್ಕದಾಗಿ ಇಟ್ಕೊಳ್ಬೇಕು. ಯಾಕೆಂದರೆ ಈ ದೋಸೆ ಹಿಟ್ಟಿನಲ್ಲಿ ಬೆಲ್ಲ ಹಾಕಿರೋದ್ರಿಂದ ಅದನ್ನು ನಾವು ಬೇಯಿಸುವಾಗ ಬೇಗನೆ ಸೀದು ಹೋಗ್ತದೆ. ಒಂದು ಕಡೆ ಪೂರ್ತಿಯಾಗಿ ಬೇಯುವ ಮುಂಚೆನೇ ತಳಭಾಗದಲ್ಲಿ ಸೀದು ಹೋಗ್ತದೆ. ಹಾಗಾಗಿ ಸಣ್ಣ ಉರಿಯಲ್ಲಿ ಇಟ್ಕೊಂಡೇ ಈ ದೋಸೆನ ಮಾಡಬೇಕಾಗ್ತದೆ. ಸಣ್ಣದಿಂದ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಮಾಡಬೇಕಾಗ್ತದೆ. ಕಾವಲಿಗೆ ಎಣ್ಣೆ ಸವರಿ ನಂತರ 1.5 ಸೌಟಾಗುವಷ್ಟು ಹಿಟ್ಟು ಹಾಕಿದ್ದೇನೆ. ನಿಧಾನಕ್ಕೆ ಹರಡಿಕೊಂಡು ಒಂದೇ ಸಮನೆ ಹರಡಬೇಕು. ಮೇಲ್ಗಡೆ ಎಣ್ಣೆನೂ ಹಾಕ್ಬೋದು, ತುಪ್ಪನೂ ಹಾಕ್ಬೋದು. ತುಪ್ಪ ಹಾಕಿದರೂ ಪರಿಮಳ ಚೆನ್ನಾಗಿರ್ತದೆ. ಸಣ್ಣದಿಂದ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಮುಚ್ಚಳನ ಮುಚ್ಚಿ ಚೆನ್ನಾಗಿ ಬೇಯಿಸಬೇಕು. ಎಷ್ಟು ಮೃದುವಾಗಿ ಬಂದಿದೆ ನೋಡಿ ಇದು. ಇದನ್ನು ನಿಧಾನಕ್ಕೆ ಮಗುಚಿ ಹಾಕಬೇಕು. ಯಾವುದೇ ದೋಸೆ ಅಂದರೆ ಸೆಟ್ ದೋಸೆ ಆಗಲಿ ಈ ಥರದ ದೋಸೆಗಳನ್ನು ಮಗುಚಿ ಇನ್ನೊಂದು ಕಡೆಯೂ ಕೂಡ ಬೇಯಿಸ್ಕೊಳ್ಬೇಕು, ಆಗಲೇ ರುಚಿ ಜಾಸ್ತಿ. ಎರಡೂ ಕಡೆ ಚೆನ್ನಾಗಿ ಬೆಂದ ಮೇಲೇ ಇದನ್ನು ತೆಗಿಬೇಕು. ಇದನ್ನು ಹಾಗೆ ತುಪ್ಪ ಅಥವಾ ಬೆಣ್ಣೆ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ, ಅಥವಾ ಯಾವುದಾದ್ರೂ ಖಾರವಾದ ಚಟ್ನಿ ಮಾಡಿದ್ದಿದ್ರೆ ಅದರ ಜೊತೆಗೂ ಕೂಡ ತಿನ್ಬೋದು. ರುಚಿಯಾದ ಮೃದುವಾದ ಮೆಂತೆ ಸಿಹಿ ದೋಸೆ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.